ಮನೆಯಲ್ಲಿರೋ ಗೃಹಲಕ್ಷ್ಮಿಯರಿಗೆಲ್ಲ ಯೋಚನೆ ಮಾಡಿ ಎರಡೆರಡು ಸಾವಿರ ಕೊಡ್ತಿದ್ದಾರೆ. ಅದೇ ಗೃಹಲಕ್ಷ್ಮಿಯರು ಕೂಲಿಗ್ ಮಾ ಕೂಲಿಗೆ ಹೋಗಿ ಆ ಕೂಲಿಯಲ್ಲಿ ದುಡ್ದು ನಮ್ಮನ್ನ ಓದಿಸಿ ಒಂದ್ ಶಿಕ್ಷಕರಾಗಿ ಮಾಡಿದ್ದಾರೆ. ಸೊ ಶಿಕ್ಷಕರಾಗಿ ಆ ತಂದೆ ತಾಯಿ ಮಾಡಿದ್ದಾರೆ ಅಂದ್ಮೇಲೆ ನಮ್ ತಂದೆ ತಾಯಿ ಕೂಲಿಗೆ ಹೋಗ್ತಾ ಇರ್ತಾರೆ. ಇವಾಗ ನಾವು ಅವ್ರ ಕೂಲಿಗಿಂತ ಕಡಿಮೆ ದುಡ್ಡು ತಗೊಳ್ತಾ ಇದೀವಿ ಸರ್. ಒಬ್ರಿಗೆ ಪ್ರೈಮರಿ ಶಿಕ್ಷಕರಿಗೆ ಮುನ್ನೂರ ಮೂವತ್ತು ರೂಪಾಯಿ, ಅತಿಥಿ ಶಿಕ್ಷಕರಿಗೆ ಮುನ್ನೂರ ಐವತ್ತು ಇಷ್ಟೇ ಕೊಡ್ತಾ ಇರೋದು. ಸೊ ಈಗ ಕೊಡ್ತಿರ್ಬೇಕಾದ್ರೆ ಆ ಕೂಲಿಗೆ ಹೋಗೋರ್ದು ಇವಾಗ ಎಷ್ಟಾಗಿದೆ ಅಂದ್ರೆ ಐನೂರು ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಿದ್ದಾರೆ, ಏಳ್ನೂರಿಂದ ಎಂಟ್ನೂರು ರೂಪಾಯಿ ಗಂಡ್ ಮಕ್ಳಿಗೆ ಕೊಡ್ತಿದ್ದಾರೆ. ಅವ್ರಿಗೂ ನಾವು ಇದಾಗೋಗಿದ್ದೀವಿ, ಅಂದ್ರೆ ಅವ್ರಿಗಿಂತ ಕನಿಷ್ಠ ಕಡಿಮೆ ವೇತನ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಈಗ ನಮ್ಗೆ ಹತ್ತು ತಿಂಗಳು ತಗೊಳ್ತಾರೆ, ಎರಡ್ ತಿಂಗಳು ಮನೆಗೆ ಕಳಿಸ್ಬಿಡ್ತಾರೆ. ಮುಂದಿನ ವರ್ಷ ಅವರು ತಗೊಳ್ತಾರ ಇಲ್ವಾ ಡೌಟು. ಇವಾಗ ನಾವು ಎಚ್ ಎಂ ಹೇಳ್ದಂಗ್ ಕೇಳ್ಬೇಕು. ಅಲ್ಲಿ ಗೌರ್ಮೆಂಟ್ ಟೀಚರ್ಸ್ ಏನ್ ಹೇಳಿದ್ರೆ ಎಂಟು ಗಂಟೆಗೆ ಬನ್ನಿ ಅಂದ್ರೆ ಎಂಟು ಗಂಟೆಗೆ ಹೋಗ್ಬೇಕು, ಸಂಜೆ ಐದೂವರೆವರೆಗೂ ಇರಿ ಅಂದ್ರೆ ಐದೂವರೆವರೆಗೂ ಇರ್ಬೇಕು ಅಲ್ವಾ? ಸೊ ಐದೂವರೆವರೆಗೂ ಇದ್ದು ಮಾಡ್ತೀವಿ ಅಂದ್ರೆ ನಮ್ಗೇನ್ ಎಕ್ಸ್ಟ್ರಾ ಕೊಡಲ್ಲ. ಅಲ್ಲಿ ಕಸ ಗುಡ್ಸೋ ಹತ್ರ ಇಂದ ಹಿಡ್ಕೊಂಡು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಮಕ್ಕಳನ್ನ ರೆಡಿ ಮಾಡೋ ಹತ್ರ ಇಂದ ಹಿಡ್ಕೊಂಡು ಪ್ರತಿಯೊಂದು ನಾವ್ ಮಾಡ್ಬೇಕು. ಡ್ಯಾನ್ಸ್ ಆಗಿರ್ಬೋದು, ಗೀತೆಗಳು ಆಗಿರ್ಬೋದು, ಪ್ರತಿಭಾ ಕಾರಂಜಿ ಆಗಿರ್ಬೋದು, ಇಲ್ಲ ಶೈಕ್ಷಣಿಕ ಪ್ರವಾಸ ಹೋಗ್ತಾರೆ ಅಂದ್ರೂ ಅಲ್ಲಿ ಮಕ್ಕಳು ನೋಡ್ಕೊಳಕ್ಕೂ ನಮ್ಗೆ ಅತಿಥಿ ಶಿಕ್ಷಕರೇ ಬೇಕು. ನಮ್ಗ್ ಬಾಧೆ ಇಲ್ಲ, ನಾವ್ ಅದೇ ಕೆಲ್ಸಕ್ಕೆ ಇದೀವಿ, ನಾವ್ ಮಾಡ್ತೀವಿ. ಆದ್ರೆ ಅವ್ರ ಜೊತೆಗೆ ನಮ್ಗೆ ಗೌರವ ಬೇಕಲ್ವಾ ಸರ್? ಹೆಂಗ್ ಆರ್ಡರ್ ಮಾಡ್ತಾರೆ ಅಂತ ಹೇಳಿದ್ರೆ ನೀವ್ ಮಾಡ್ಲೇಬೇಕು. ಇವತ್ತೂ ಅಷ್ಟೇ ಸರ್, ಇಲ್ಲಿ ಬರೋದಕ್ಕೆ
ಅಲ್ಲ, ಈಗ ಈ ಇಷ್ಟು ಸಂಬಳಕ್ಕೆ ನೀವು ಇಲ್ಲಿವರೆಗೂ ಹೆಂಗ್ ದುಡಿದ್ರಿ ಅಂತ?
ಹೆಂಗ್ ದುಡಿದ್ವಿ ಅಂತ ಹೇಳಿದ್ರೆ ಒಂದೇನ್ ಗೊತ್ತಾ ಸರ್, ನಮ್ಗೆ ಟೀಚರ್ಸ್ ಅನ್ನೋದು ನಾವು ಗುರುಗಳಾಗ್ಬೇಕು ಅನ್ನೋದು ನಮ್ಮ ಲೈಫ್ ಆಂಬಿಷನ್ ಇದೆ. ನಾವು ಗುರುಗಳು ಆಗಿ ನಾವ್ ಮಾಡೋದ್ರಿಂದ ಇವ್ರು ಕೊಡೋ ಸಂಬಳಕ್ಕಿಂತ ಆ ಮಕ್ಕಳ ಮುಖದಲ್ಲಿ ಮಿಸ್ ನಾವ್ ಪಾಸ್ ಆಗಿದೀವಿ, ಮಿಸ್ ನೀವ್ ಹೇಳ್ಕೊಟ್ಟಿದ್ದೀರಾ, ನೀವಂದ್ರೆ ನಮ್ಗಿಷ್ಟ, ಆ ಪ್ರೀತಿಗೋಸ್ಕರ ನಾವ್ ದುಡಿತಾ ಇದೀವಿ. ಬಿಟ್ರೆ ಇವ್ರು ಕಡಿಮೆ ಸ್ಯಾಲ್ರಿ ಕೊಡ್ತಿದ್ದಾರೆ ಅಂತ ಹೇಳೋದು ಆರ್ಥಿಕವಾಗಿ ನಾವು ಸಂಕಷ್ಟದಲ್ಲಿದ್ರು ಮಕ್ಕಳ ಭವಿಷ್ಯ, ನಾವ್ ಇಲ್ಲಿ ಮಕ್ಳಿಗೆ ಸಹಾಯ ಮಾಡಿದ್ರೆ ನಾಳೆ ದಿನ ನಮ್ಗೆ ಭಗವಂತ ಸಹಾಯ ಮಾಡ್ತಾನೆ ಅನ್ನೋ ಒಂದು ಹೋಪಲ್ಲಿ ನಾವ್ ಮಾಡ್ತಿದೀವಿ. ಅದು ಬಿಟ್ರೆ ನಾವ್ ಸರ್ಕಾರ ಅದು ಇದು ನಾವ್ ನೋಡಿಲ್ಲ. ಬಟ್ ನಮ್ಗೆ ಏನಂತ ಹೇಳಿದ್ರೆ ನಮ್ಗೋಸ್ಕರ ಅವ್ರು ಇದ್ದಾರೆ, ಮಾಡೇ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಇದೀವಿ. Thank you sir.
ನಿಮ್ಮ ಹೆಸರು?
Aruna, Chikkaballapur ಜಿಲ್ಲಾಧ್ಯಕ್ಷರು ಸರ್. Thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.